ಎಲ್ಲರಿಗೂ ನಮಸ್ಕಾರ. nimmastilla_bro youtube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನೊಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೇನೆ. ಆ ಪುಸ್ತಕದ ಹೆಸರನ್ನೇ ಪರ್ಯಾವರಣವೋ ಪರ್ಯಾಮರಣವೋ ಅಂತ ಹೇಳಿ ಈ ಒಂದು ಪುಸ್ತಕದ ಒಂದು ಪರಿಚಯನ ನಾನು ನಿಮ್ಮೊಂದಿಗೆ ಮಾಡಲಿದ್ದೇನೆ. ಸೊ ಈ ಒಂದು ಪುಸ್ತಕ ಏನಿದೆ ಇದನ್ನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ಆನ್ಲೈನ್ನಲ್ಲಿ ಖರೀದಿಸಬಹುದಾಗಿದೆ. ಅದರ ಮೂಲಕನೇ ನಾನು ಸಹ ಖರೀದಿ ಮಾಡಿದ್ದೇನೆ. ಸೊ ಬನ್ನಿ, ಈ ಪುಸ್ತಕದಲ್ಲಿ ಏನಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂತಹ nimmastilla_bro youtube ಚಾನಲ್ನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಲವಾರು ವಿಚಾರಗಳನ್ನು ನಮ್ಮ youtube ಚಾನಲಲ್ಲಿ ನೀವು ಪಡ್ಕೊಬೋದಾಗಿದೆ, ನೋಡ್ಬೋದಾಗಿದೆ. ಸೊ ಈ ಒಂದು ಪುಸ್ತಕ ಏನಿದೆ ಇದು ತೆಲುಗು ಮೂಲದ ಒಂದು ಪುಸ್ತಕ ಇದೆ. ಡಾಕ್ಟರ್ ದುಗ್ಗಿರಾಲ ರಾಜ್ ಕಿಶೋರ್ ಅನ್ನೋರು ಈ ಒಂದು ಪುಸ್ತಕವನ್ನು ತೆಲುಗಲ್ಲಿ ಬರೆದಿದ್ದಾರೆ. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಡಾಕ್ಟರ್ ಎಸ್ ರಾಮಚಂದ್ರ ಶೆಟ್ಟಿ ಅಂತ ಹೇಳಿ. ಸೊ ಈ ಒಂದು ಪುಸ್ತಕವನ್ನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ಪ್ರಕಟಣೆಗೊಂಡು ಆ ಒಂದು ಜಾಲತಾಣದಲ್ಲೇ ನಿಮಗಿದು ಲಭ್ಯವಿದೆ. ಸುಮಾರು ನೂರ ನಲವತ್ತ ಐದು ಪುಟಗಳುಳ್ಳಂಥ ನೂರ ನಲವತ್ತ ನಾಲ್ಕು ಪುಟಗಳುಳ್ಳಂತಹ ಒಂದು ಕಿರು ಪುಸ್ತಕ ಅಂತಲೇ ಹೇಳ್ಬೋದು. ಎಲ್ಲ ಶಾಲೆಯ ಮಕ್ಕಳಿಗೂ ಮತ್ತು ಶಿಕ್ಷಕರು, ಪೋಷಕರು, ಮುಖ್ಯವಾಗಿ ವಿಜ್ಞಾನ, ಪರಿಸರ ವಿಜ್ಞಾನದ ಬಗ್ಗೆ ಪಾಠ ಮಾಡೋರು ಯಾರೇ ಇದ್ರೂ ಸಹ ಈ ಒಂದು ಪುಸ್ತಕನ ಒಂದ್ಸಲ ತಿರುವು ಹಾಕಿ ನೋಡೋದು ಬಹಳ ಉತ್ತಮ ಅಂತ ಅನ್ಸುತ್ತೆ. ಅದಲ್ಲದೆ ಈಗಿರುವಂತಹ ವಾಸ್ತವ ಸನ್ನಿವೇಶಗಳು, ಸಿಚುವೇಶನ್ ನಾವೇನಂತೀವಿ ಪರ್ಯಾವರಣಕ್ಕೆ ಸಂಬಂಧಪಟ್ಟಂತೆ, ಪರಿಸರಕ್ಕೆ ಸಂಬಂಧಪಟ್ಟಂತಹ ಆಗಿರು ಆಗುತ್ತಿರುವಂತಹ ಬದಲಾವಣೆಗಳ ಕುರಿತಾಗಿ ಈ ಒಂದು ಪುಸ್ತಕದಲ್ಲಿ ಹಲವಾರು ಮಾಹಿತಿಗಳಿದೆ. ಅದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸುಮಾರು ಇಪ್ಪತ್ತೈದು ಅಧ್ಯಾಯ ಉಳ್ಳಂಥ ಒಂದು ಪುಸ್ತಕ ಇದಾಗಿದೆ. ಇದನ್ನು ನಾನು ಹೇಳ್ದಂಗೆ, ಈ ಹಿಂದೆ ಹೇಳ್ದಂಗೆ ಡಾಕ್ಟರ್ ಎಸ್ ರಾಮಚಂದ್ರ ಶೆಟ್ಟಿ ಮತ್ತು ಎಸ್ ಸುವರ್ಣ ಅವರು ಅನುವಾದ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೆ. ಅವರ ಗುರುಗಳ ಮಗನ ಒಂದು ಪುಸ್ತಕ ಇದಾಗಿದೆ. ಅವರು ತೆಲುಗಿನಲ್ಲಿ ಬರೆದಂಥ ಒಂದು ಮೂಲ ಕೃತಿ ಏನಿದೆ ಅದನ್ನು ತನ್ನ ಗುರುಗಳು ಪಿ ಹೆಚ್ ಡಿಯನ್ನು ನೀಡಿದ್ರು ಅಂತ ಹೇಳ್ತಾರೆ. ಪರಿಚಯ ಮಾಡಬೇಕಾದ್ರೆ ಪುಸ್ತಕದ ಪರಿಚಯಕ್ಕೂ ಮುಂಚೆ ಅವರ ಒಂದು ಪರಿಚಯದಲ್ಲಿ, ಲೇಖಕರ ಒಂದು ಪರಿಚಯದಲ್ಲಿ ಹೇಳ್ತಾರೆ, ತನ್ನ ಒಂದು ಪಿ ಎಚ್ ಡಿ ಒಂದು ಸಮಯದಲ್ಲಿ ತನ್ನ ಗುರುಗಳು ಬಹಳಷ್ಟು ರೀತಿಯಾಗಿ ಅವರಿಗೆ ಬೆಂಬಲವನ್ನು ನೀಡಿದರು. ಅವರ ಮಗನ ಒಂದು ಪುಸ್ತಕವನ್ನೇ ತಗೊಂಡು ಈಗ ಅನುವಾದ ಮಾಡಿದ್ದಾರೆ. ಕನ್ನಡ ಓದುಗರಿಗೆ ಅದು ಉಪಯೋಗ ಆಗುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಅದನ್ನು ಹೊರತಂದಿದ್ದಾರೆ. ಕೊರೋನಾ ಸಮಯದಲ್ಲಿ ಈ ಒಂದು ಪುಸ್ತಕವನ್ನು ಅವರು ರಚಿಸಿದ್ರು ಅನ್ನುವಂಥ ಮಾಹಿತಿನ ಸಹ ಈ ಪುಸ್ತಕದ ಪರಿವಿಡಿಯಲ್ಲಿ ಹೇಳ್ತಾ ಹೋಗ್ತಾರೆ. ಸೊ ಇಪ್ಪತ್ತೈದು ಅಧ್ಯಾಯಗಳುಳ್ಳಂತಹ ಒಂದೊಂದು ಅಧ್ಯಾಯ ಏನಿದೆ ಈ ಒಂದು ಪುಸ್ತಕದಲ್ಲಿ ಪ್ರತಿ ಅಧ್ಯಾಯವೂ ಸಹ ಆಳವಾದಂತಹ ಪ್ರಶ್ನೆಯನ್ನು ನಮಗೆ ಹಾಕ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಪರಿಸರ, ಅದರಲ್ಲೂ ಈಗ ಆಗಿರುವಂತಹ ವಾಸ್ತವ ಸನ್ನಿವೇಶಗಳೇನಿದೆ, ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತ ಹೇಳಿ ಕಳೆದ ಒಂದು ಇನ್ನೂರು ವರ್ಷಗಳಿಂದ ಆದಂಥ ಈ ಕೈಗಾರಿಕಾ ಕ್ರಾಂತಿ ಆಗಿರ್ಬೋದು, ಹೊಸ ಹೊಸ ಅನ್ವೇಷಣೆಗಳು, ತಂತ್ರಜ್ಞಾನಗಳು, ಇವೆಲ್ಲವೂ ಸಹ ಮಾನವನ ಒಂದು ಪ್ರಗತಿಗೆ ಬಹಳ ಒಂದು ಬುನಾದಿ, ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ರೂ ಸಹ ಇನ್ನೊಂದೆಡೆ ಪರಿಸರಕ್ಕೆ ಆಘಾತಕಾರಿಯಾದಂತಹ ಒಂದು ವಿಷಯವಾಗಿ ಇದು ಪರಿಣಮಿಸಿದೆ. ಹೊಸ ಹೊಸ ಆವಿಷ್ಕಾರ, ತಂತ್ರಜ್ಞಾನ ಅನ್ನೋದನ್ನು ಇದನ್ನು ಈ ಒಂದು ಪುಸ್ತಕ ಓದಬೇಕಾದ್ರೆ ನಿಮಗೆಲ್ಲರಿಗೂ ಅರ್ಥ ಆಗ್ತಾ ಹೋಗುತ್ತೆ. ಅದರಲ್ಲೂ ಮಾನವ ನಿರ್ಮಿತ ಈ ಒಂದು ಬದಲಾವಣೆಗಳೇನಿದೆ, ತನ್ನ ಲಾಭಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಮಾನವ ಎಷ್ಟು ಕ್ರೂರಿಯಾಗಿದ್ದಾನೆ, ಎಷ್ಟು ಕಪಟನಾಗಿದ್ದಾನೆ ಅನ್ನುವಂಥ ಒಂದು ಅಂಶವನ್ನು ಸಹ ಈ ಒಂದು ಪುಸ್ತಕವನ್ನು ಓದಬೇಕಾದ್ರೆ ನಿಮಗೆ ಎಳೆ ಎಳೆಯಾಗಿ ಅದು ಹೊರಗೆ ಬರ್ತಾ ಹೋಗುತ್ತೆ ಅನ್ನುವಂಥ ವಿಚಾರ, ಅಂದರೆ ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ. ಮೊದಲ ಕೆಲವು ಅಧ್ಯಾಯಗಳಲ್ಲಿ ಅವರು ಹಿಮ ಒಂದು ಪ್ರದೇಶಗಳೇನಿದ್ದಾವೆ, ಶೀತ ಪ್ರದೇಶಗಳು ಅಂತ ನಾವೇನು ಕರಿತೀವಿ, ಅದರಲ್ಲೂ ಧ್ರುವ ಪ್ರದೇಶಗಳಾದಂತಹ ಆರ್ಟಿಕ್, ಅಂಟಾರ್ಟಿಕ್ ಪ್ರದೇಶಗಳಾಗಿರಲಿ, ಗ್ರೀನ್ಲ್ಯಾಂಡ್ ಆಗಿರಲಿ. ಸೊ ಇಲ್ಲೂ ಸಹ ಈ ಗ್ರೀನ್ಲ್ಯಾಂಡ್ ಗ್ಲೇಷಿಯರ್ಸ್ಗಳು ಮೆಲ್ಟಿಂಗ್ ಆಗ್ತಾ ಇದೆ ಅನ್ನುವಂಥ ವಿಚಾರ ಹೇಳ್ತಾರೆ. ಅಂದರೆ ಹಿಮ ಪರ್ವತಗಳು, ಹಿಮ ದಿಬ್ಬೆಗಳು ಎಲ್ಲವೂ ಸಹ ಕರಗ್ತಾ ಇದೆ. ಯಾಕೆಂದರೆ ಜಾಗತಿಕ ತಾಪಮಾನ ಒಂದು ಉಷ್ಣತೆ ಏನಿದೆ ಅದು ಏರಿಕೆ ಆಗ್ತಾ ಇದೆ. ತಾಪಮಾನ ಏರಿಕೆಯಿಂದ ಈ ಹಿಮ ದಿಬ್ಬೆಗಳು ಮತ್ತು ಹಿಮ ದ್ವೀಪಗಳು ಅಂತ ನಾವೇನು ಕರಿತೀವಿ ಎಲ್ಲವೂ ಸಹ ಕ್ರಮೇಣವಾಗಿ ಕರಗ್ತಾ ಇದೆ. ಕರಗ್ತಾ ಹೋದಂಗೂ ಅಷ್ಟೇ ನೀರಿನ ಪ್ರಮಾಣ ಹೆಚ್ಚಾಗ್ತಿದೆ. ಸಮುದ್ರ ನೀರಿನ ಒಂದು ಪ್ರಮಾಣ ಹೆಚ್ಚಾಗ್ತಾ ಹೋದಂಗೂ ಸಹ ಇದು ಜಲಚರ ಜೀವಿಗಳಿಗೆ ಸಹ ಒಂದು ರೀತಿಯಾಗಿ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಕಾರಣ ಏನು ಅಂದರೆ ನೀರಿನಲ್ಲಿ ಅಸಿಡಿಟಿ ಜಾಸ್ತಿ ಆಗ್ತಿದೆ. ಅಸಿಡೋಸಿಸ್ ಅಂತ ಕರೀತಾರೆ. ಕಡಲ ಅಂದರೆ ಸಮುದ್ರದ ನೀರಿನಲ್ಲಿ ಅಸು ಅಸಿಡೋಸಿಸ್ ಪ್ರಕ್ರಿಯೆ ಜಾಸ್ತಿ ಆಗೋದ್ರಿಂದ ಅಲ್ಲಿನ ಜಲಚರ ಪ್ರಾಣಿಗಳಿಗೆ, ಜೀವ ಸಂಕುಲಕ್ಕೆ ಬಹಳ ದೊಡ್ಡ ರೀತಿಯಾದಂತಹ ಸಮಸ್ಯೆಗಳು ಎದುರಾಗ್ತಾ ಇದೆ. ಹಾಗೆ ಅಲ್ಲದೆ ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಧ್ರುವ ಪ್ರದೇಶಗಳಾದಂಥ ಆರ್ಟಿಕ್ ಆಗಿರಲಿ, ಅಂಟಾರ್ಟಿಕ್ ಆಗಿರಲಿ, ಆ ಒಂದು ಪ್ರದೇಶಗಳಲ್ಲಿ ಬದುಕುವಂತಹ ಟೆರೆಸ್ಟ್ರಿಯಲ್ ಬೀಯಿಂಗ್ಸ್ ಅಂತ ಕರೆಯಲ್ಪಡುವಂತಹ ಹಿಮ ಕರಡಿ ಅಂತ ಕರೀ ಕರೆಯಲ್ಪಡುವಂಥ ಪೋಲಾರ್ ಬೇರ್ಗಳಾಗಿರಲಿ, ಪೆಂಗ್ವಿನ್ಗಳಾಗಿರಲಿ, ಸೀಲ್ಗಳಾಗಿರಲಿ, ಇವಕ್ಕೆ ಸಹ ತಮ್ಮ ಒಂದು ಜೀವನವನ್ನು ಸಾಗಿಸೋದು ಬಹಳ ಕಷ್ಟ ಆಗ್ತಾದೆ. ಯಾಕಂದರೆ ಹಿಮ ಕರಗ್ತಾ ಹೋದಂಗೂ, ಸಮುದ್ರ ಮಟ್ಟ ಏರಿಕೆ ಆಗ್ತಾ ಹೋದಂಗೂ ಅವುಗಳು ತಮ್ಮ ರಕ್ಷಣೆಗೋಸ್ಕರ ಯಾವುದೇ ಒಂದು ರೀತಿಯಾಗಿ ಪ್ರದೇಶಗಳು ಇಲ್ಲದೇ ಇರೋದ್ರಿಂದ, ಭೂಪ್ರದೇಶ ಅಂದರೆ ಹಿಮ ಆಧಾರಿತ ಒಂದು ಪ್ರದೇಶ ಇಲ್ಲದೇ ಇರೋದ್ರಿಂದ ಅವುಗಳ ಬದುಕು ಸಹ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ. ಮುಂಬರುವಂಥ ಕಾಲಘಟ್ಟದಲ್ಲಿ, ಮುಂಬರುವಂತಹ ಕೆಲವೇ ವರ್ಷಗಳಲ್ಲಿ ಸಹ ಇವು ಎಕ್ಸ್ಟಿಂಕ್ಟ್ ಆಗುವಂತಹ ಸಾಧ್ಯತೆಗಳಿದೆ. ಈ ಜಲಚರ ಪ್ರಾಣಿಗಳು, ಈ ಜೀವ ಸಂಕುಲವೇ ನಾಶ ಆಗುವಂತಹ ಸಾಧ್ಯತೆಗಳಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕರಾವಳಿ ಭಾಗದಲ್ಲಿ ಇರುವಂತಹ ಜನರು, ಕರಾವಳಿ ಪ್ರದೇಶಗಳು ಅಂದರೆ ಎಲ್ಲ ಖಂಡಗಳಲ್ಲೂ ಕರಾವಳಿ ಭಾಗಗಳಿದೆ, ಎಲ್ಲ ದೇಶಗಳಲ್ಲೂ ಸಹ ಕರಾವಳಿ ತೀರಗಳಿದೆ. ಅಲ್ಲಿರುವಂತಹ ಕಡಲ ಒಂದು ಕೊರತ ಆಗ್ತಾ ಇದೆ, ಸಮುದ್ರದ ನೀರೇನಿದೆ ಒಳ ಭೂಪ್ರದೇಶದ ಒಳಗಡೆ ಬರ್ತಾ ಇದೆ, ನುಂಗ್ತಾ ಇದೆ ಅನ್ನುವಂಥ ವಿಚಾರ. ಸೊ ಇದರ ಮೂಲಕ ಅಲ್ಲಿರುವಂತಹ ಜನರಿಗೆ ಅಲ್ಲಿ ಅಸ್ತಿತ್ವವನ್ನು ಕಳ್ಕೊಳ್ಳ ಕಳ್ಕೊಳ್ತಾರೆ. ಬೇರೆ ಬೇರೆ ಪ್ರದೇಶಗಳಿಗೆ ಅವರು ವಲಸೆ ಹೋಗ್ತಾರೆ, ತಮ್ಮ ಉದ್ಯೋಗವನ್ನು ಕಳ್ಕೊಳ್ತಾರೆ ಮೀನುಗಾರರು ಮುಖ್ಯವಾಗಿ. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳನ್ನು ಅವರು ಹೇಳ್ತಾ ತಮಿಳುನಾಡಿಗೆ ಸಹ ಇದು ದೊಡ್ಡ ಒಂದು ಕಂಟಕವಾಗಿದೆ ಅಂತೇಳಿ I I T ಮೆಡ್ರಾಸ್ನ ಒಂದು ಸಂಶೋಧನೆಯ ಬಗ್ಗೆ ಮಾಹಿತಿನ ಈ ಒಂದು ಪುಸ್ತಕದಲ್ಲಿ ನಮಗೆ ಚೆಲ್ತಾ ಹೋಗ್ತಾರೆ.
ಇದಾದ ಬಳಿಕ ಅವರು ನೆಕ್ಸ್ಟ್ ಹಂತಕ್ಕೆ ಹೋಗ್ತಾರೆ. ಅಂದರೆ ಇದೊಂದು ನಾಲ್ಕೈದು ಚಾಪ್ಟರ್ಸ್ ಇದರ ಸಂಬಂಧಪಟ್ಟದ್ದೇ ಇದೆ. ಹಿಮ ಮತ್ತು ಸಮುದ್ರದ ಒಂದು ತೀರದ ಕಡಲ್ ಕೊರತ ಆಗಿರಲಿ, ಸಮುದ್ರ ಮಟ್ಟ ಏರಿಕೆ ಆಗಿರಲಿ, ಮತ್ತು ಜಲಚರ ಪ್ರಾಣಿಗಳ ಮೇಲೆ ಪ್ರಭಾವ ಆಗಿರಲಿ, ಅದು ಈ ರೀತಿ ಹಲವಾರು ಮಾಹಿತಿನ ಹೇಳ್ತಾ ಹೋಗ್ತಾ ಹೋದಂಗೂ ನೆಕ್ಸ್ಟು ಸುಂದರ್ಬನ ಕಾಡುಗಳ ಬಗ್ಗೆ ಮಾತನಾಡ್ತಾರೆ. ಬಾಂಗ್ಲಾದೇಶ ಮತ್ತು ವೆಸ್ಟ್ ಬೆಂಗಾಲ್ ಬಳಿ ಇರುವಂತಹ ಈ ಸುಂದರ್ಬನ ಕಾಡುಗಳೇನಿದೆ, ಇದು ಸಹ ಸಮುದ್ರದೊಳಗಡೆ ಮುಳುಗಿ ಹೋಗುವಂತಹ ಒಂದು ಸಂದರ್ಭ ಭವಿಷ್ಯದಲ್ಲಿ ಬರಲಿದೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಹಾಗೆಯೇ ಹಲವಾರು ದ್ವೀಪ ದೇಶಗಳ ಬಗ್ಗೆ ಹೇಳ್ತಾರೆ. ಕಿರಿಬಾಟಿ ಅನ್ನುವಂಥ ಒಂದು ದೇಶ, ಹಾಗೆ ಮಾಲ್ಡೀವ್ಸ್ ಆಗಿರಲಿ, ಈ ರೀತಿ ದ್ವೀಪ ರಾಷ್ಟ್ರಗಳು ಸಹ ಈ ಸಮುದ್ರದ ಗುಣ ಒಂದು ನೆಲೆ ಏನಿದೆ, ಅಂದರೆ ಸಮುದ್ರ ತೀರ ಏನಿದೆ, ಕಡಲ್ ಕೊರತೆಗಳಿಂದ ಮತ್ತು ಕಡಲ ನೀರು ಏರಿಕೆ ಆಗೋದ್ರಿಂದ ಮುಳುಗಿ ಹೋಗುವಂಥ ಸಾಧ್ಯತೆಗಳಿದೆ. ಕಿರಿಬಾಟಿ ದ್ವೀಪಗಳು ಒಂದು ಸಮುಚ್ಚಯ ದ್ವೀಪ ಅಂತ ಹೇಳ್ತೀವಿ, ಅದರಲ್ಲಿ ಬಹಳಷ್ಟು ದ್ವೀಪಗಳು ಆಲ್ರೆಡಿ ಮುಳುಗಡೆ ಆಗಿದೆ ಅನ್ನುವಂಥ ಮಾಹಿತಿನೂ ಹೇಳ್ತಾ ಹೋಗ್ತಾರೆ. ಅದರ ಮೂಲಕ ಸಹ ದೊಡ್ಡ ಒಂದು ಸಮಸ್ಯೆ ಆಗುತ್ತೆ. ಮತ್ತು ಸಮುದ್ರ ನೀರಿನಲ್ಲಿ ಉಷ್ಣಾಂಶ ಅಥವಾ ಒಂದು ಟೆಂಪ್ರೇಚರ್ ಯಾಕೆ ಜಾಸ್ತಿ ಆಗ್ತಿದೆ ಅಂತಂದರೆ ಅದಕ್ಕೂ ಸಹ ಈ ಒಂದು ಜಾಗತಿಕ ತಾಪಮಾನ ಏರಿಕೆಯ ಕಾರಣ ಅಂತ ಹೇಳ್ತಾರೆ. ಹಾಗೆ ಪಳೆಯುಳಿಕೆ ಇಂಧನಗಳು ಅಂದರೆ ರಿನ್ಯೂವಬಲ್ ಎನರ್ಜಿ ಅಂತ ಕರೆಯಲ್ಪಡುವಂತಹ ತೈಲ ಬಾವಿಯಿಂದ ತೆಗೆದಂತಹ ಈ ಒಂದು ತೈಲ ಏನಿದೆ, ಅನಿಲಗಳೇನಿದೆ, ಇದರ ಮೂಲಕ ಭೂಮಿ ಬಿಸಿ ಆಗ್ತಾ ಇದೆ ಅನ್ನುವಂಥ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಇದಾದ ಬಳಿಕ ಅವರು ಇನ್ನೂ ಸಹ ಕೆಲವು ಅಧ್ಯಾಯಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಸಮುದ್ರದಲ್ಲಿ ಮೀನಿಗಿಂತ ಒಂದು ನೂರು ನೂರೈವತ್ತು ವರ್ಷದ ಒಳಗಡೆನೆ ನಾವು ನೋಡೋದಾದರೆ ಸಮುದ್ರದಲ್ಲಿ ನೀರಿನ ಪ್ರಮಾಣಕ್ಕಿಂತ ಪ್ಲಾಸ್ಟಿಕ್ಕಿನ ಪ್ರಮಾಣ ಜಾಸ್ತಿ ಆಗುತ್ತೆ ಅನ್ನುವಂಥ ಮಾಹಿತಿನ ಹೇಳ್ತಾರೆ. ಪ್ಲಾಸ್ಟಿಕ್ ಮಾಲಿನ್ಯದ ಬಗ್ಗೆ ಅವರು ಮಾಹಿತಿನ ಹೇಳ್ತಾ ಹೋಗ್ತಾರೆ. ಇದು ಬರೀ ಒಂದು ದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಹಲವಾರು ದೇಶಗಳು ಸಹ ಈ ಒಂದು ಪ್ಲಾಸ್ಟಿಕ್ ಮಾಲಿನ್ಯ ಮಾಡ್ತಾ ಇದೆ ಅನ್ನುವಂಥ ಅಂಶನ ಹೇಳ್ತಾ ಇದು ಜಾಗತಿಕ ಸಮಸ್ಯೆ ಆಗಿದೆ, ಇದಕ್ಕೊಂದು ಪರಿಹಾರ ಸೂಕ್ತವಾಗಿ ಕಾಣಬೇಕಿದೆ ಅನ್ನುವಂಥ ವಿಚಾರವನ್ನು ಸಹ ಅವರು ಹೇಳ್ತಾ ಹೋಗ್ತಾರೆ. ನೀರಿನಲ್ಲಿ ಆಳವಾಗಿ ಹೋದಂತಹ ಆಳವಾದ ನೀರಿನ ಪ್ರದೇಶಗಳಲ್ಲಿ ಸಹ ಈ ಪ್ಲಾಸ್ಟಿಕ್ಗಳು ಭಾಳಷ್ಟು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ ಅನ್ನುವಂಥ ಮಾಹಿತಿ ಹೇಳ್ತಾರೆ. ಹಾಗೆ ಮೌಂಟ್ ಎವರೆಸ್ಟ್ನಲ್ಲೂ ಸಹ ಈ ಪ್ಲಾಸ್ಟಿಕ್ pollution ಮತ್ತು ಪರ್ವತಾರೋಹಿಗಳು ಬಿಟ್ಟು ಹೋಗುವಂಥ ವಸ್ತುಗಳೇನಿದೆ ಅದು ಹಾಗೆ ಅಲ್ಲೇ ಬಿದ್ದು ಅದು ಕೊಳೆಯಲಿದ್ದಕ್ಕೂ ಸಾಧ್ಯವಾಗದೆ, ಯಾಕಂದರೆ ಅದು ಶೀತ ಪ್ರದೇಶ ಆಗಿರೋದ್ರಿಂದ ಆ ತ್ಯಾಜ್ಯಗಳು ಹಾಗೆ ಉಳ್ಕೊಂಡಿದೆ ಅನ್ನುವಂಥ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಇದರಿಂದ ಪರಿಸರ ಯಾವ ರೀತಿಯಾದಂತಹ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದೆ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ ಅವ್ರು ಏನು ಮಾಡ್ತಾರೆ ಅಂದರೆ ರಷ್ಯಾದಲ್ಲಿರುವಂಥ ಒಂದು ಸರೋವರದ ಬಗ್ಗೆ ಹೇಳ್ತಾರೆ. ಅದರಲ್ಲಿ ವಿಕಿರಣ ಸೋರಿಕೆಯಿಂದ ಎಷ್ಟೋ ಜನ ತಮ್ಮ ಜೀವನವನ್ನು ಕಳ್ಕೊಂಡ್ರು, ತಮ್ಮ ಆರೋಗ್ಯವನ್ನು ಕಳ್ಕೊಂಡ್ರು, ಜಲಚರ ಪ್ರಾಣಿಗಳು ನಾಶವಾಯಿತು. ಆ ಪ್ರದೇಶದಲ್ಲಿರುವಂಥ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲರಿಗೂ ಸಹ ಬಹಳ ಒಂದು ವಿಕಾರವಾದಂತಹ ನೋವುಗಳು, ರೋಗಗಳು, ಅದರಲ್ಲೂ ಕ್ಯಾನ್ಸರ್ ಅನ್ನುವಂಥ ಮಹಾ ಮಾರಿ ರೋಗ, ಸಾಂಕ್ರಾಮಿಕ ರೋಗ ರೀತಿಯಲ್ಲಿ ಆ ಒಂದು ವಿಕಿರಣದ ಸೋರಿಕೆಯಿಂದ ಆದಂತಹ ಕಷ್ಟಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಸೊ ಆ ಒಂದು ಪ್ರದೇಶ ಅಷ್ಟೇ ಅಲ್ಲದೆ ಅಮೆಝಾನಿನ ದೊಡ್ಡ ದಟ್ಟ ಅರಣ್ಯ ಪ್ರದೇಶಗಳಲ್ಲಿರುವಂಥ ನೀರು ಏನಿದೆ, ಅಲ್ಲಿರುವಂಥ ನದಿ ನೀರುಗಳು ಬತ್ತೋಗ್ತಾ ಇದೆ, ಬರಡಾಗ್ತಾ ಇದೆ, ಬಂಜರಾಗ್ತಾ ಇದೆ, ಮರುಭೂಮಿಯಂತೆ ಅದು ಬದಲಾಗಲಿದೆ ಮುಂಬರುವಂತಹ ಕಾಲದಲ್ಲಿ ಅನ್ನುವಂಥ ಮಾಹಿತಿನ ಸಹ ಅವರು ಹೇಳ್ತಾ ಹೋಗ್ತಾರೆ. ಎಲ್ಲದಕ್ಕೂ ಸಹ ಪುರಾವೆಗಳನ್ನು ನಮ್ಮೊಂದಿಗೆ ನೀಡ್ತಾ ಹೋಗ್ತಾರೆ.
ಹಾಗೆಯೇ ಬರ ಮತ್ತು ಆಹಾರದ ಕೊರತೆಯಿಂದ ಆಫ್ರಿಕಾದ ದೇಶಗಳು ಹೇಗೆ ತತ್ತರಿಸಿ ಹೋಗಿದೆ, ಕುಡಿಯುವ ನೀರಿಗೆ ಹಾಹಾಕಾರ ಆಗ್ತಾಯಿದೆ, ವನ್ಯಮೃಗಗಳ ಬೇಟೆಯಿಂದ ಆನೆ ದಂತದ ಮೂಲಕ ಆಕರ್ಷಕವಾದಂಥ ದಂತ ವಸ್ತುಗಳನ್ನು ಮಾಡಿ ಚೀನಾ ಹೇಗೆ ಅನೈತಿಕವಾಗಿ ರಫ್ತನ್ನು ಮಾಡ್ಕೊಳ್ತಾ ಇದೆ ಆನೆ ದಂತ ಆನೆ ದಂತಗಳನ್ನು ಅನ್ನುವಂಥ ಅಂಶವಾಗಿರ್ಬೋದು. ಇದರಿಂದ ಆಗುವಂಥ ಆರ್ಥಿಕ ಒಂದು ಹೊರೆ ಏನಿದೆ ದೇಶಗಳಿಗೆ, ಮತ್ತು ವನ್ಯಜೀವಿಗಳ ನಾಶದಿಂದ, ಅರಣ್ಯ ನಾಶದಿಂದ ಆಗುವಂತಹ ಪರಿಸರದ ಒಂದು ಬದಲಾವಣೆಗಳಾಗಿರಲಿ, ವಾಯು ಮಾಲಿನ್ಯ, ಅದರಲ್ಲೂ ಉತ್ತರ ಭಾರತದಲ್ಲಿ ಮುಖ್ಯವಾಗಿ ಡೆಲ್ಲಿಯಲ್ಲಿ ನಾವು ನೋಡ್ತಾ ಇದ್ದರೆ ಈ ವಾಯು ಮಾಲಿನ್ಯದ ಬಗ್ಗೆ ಅವಾಗವಾಗ ನಮಗೆ ಸುದ್ದಿ ಮಾಧ್ಯಮದಲ್ಲಿ ಸಿಗ್ತಾ ಇರುತ್ತೆ, ಮಾಹಿತಿ ನೋಡ್ತಾ ಇರ್ತೀವಿ. ಇದರಿಂದ ಆಗುವಂಥ ಸಮಸ್ಯೆಗಳೇನು, ಆರೋಗ್ಯದ ಸಮಸ್ಯೆ ಏನು, ಇದರಿಂದ ಆಯುಷ್ ಹೇಗೆ ಕಮ್ಮಿ ಆಗ್ತಾ ಹೋಗುತ್ತೆ, ಹಾಗೆ ಒಂದು ಲೆಡ್ ಆಧಾರಿತ ಪೆಟ್ರೋಲನ್ನು ಬಳಸಿದಂತಹ ಅಮೇರಿಕ ದೇಶದಲ್ಲಿ ಆಗಿನ ಒಂದು ಕಾಲಘಟ್ಟದಲ್ಲಿ ಅರವತ್ತರಿಂದ ಎಂಬತ್ತರ ದಶಕ ಈ ಅನ್ಲೆಡೆಡ್ ಪೆಟ್ರೋಲ್ ಬರೋದಕ್ಕೂ ಮುಂಚೆ ಈ ಲೆಡೆಡ್ ಪೆಟ್ರೋಲನ್ನು ಹಾಕ್ತಾಯಿದ್ರು ಅವರು ಗಾಡಿಯಲ್ಲಿ. ಅದರಿಂದ ಹೇಗೆ ಅಪರಾಧದ ಒಂದು ಸಂಖ್ಯೆ ಜಾಸ್ತಿ ಆಗ್ತಾಯಿದೆ ಆಗಿದೆ, ಅದರ ಮೂಲಕ ಆ ಸೀಸದ ಮೂಲಕ ಅಪರಾಧ ಪ್ರವೃತ್ತಿ ಹೇಗೆ ಅವರ ಮನಸ್ಸಿನಲ್ಲಿ ಮನೋಭಾವ ಉಂಟಾಗುತ್ತೆ ಅನ್ನುವಂಥ ವಿಚಾರ, ಅದಕ್ಕೆ ವಾಯು ವಾಯು ಮಾಲಿನ್ಯವು ಹೇಗೆ ಕಾರಣವಾಗಿದೆ ಅನ್ನುವಂಥ ಅಂಶವನ್ನು ಹೇಳುವಂಥ ವಿಚಾರ ಆಗಿರಲಿ, ಔಷಧಿ ತಯಾರಿಕೆಗಳಿಗೆ ಬಳಸುವಂತಹ ಏನು ಈ ಕೆಮಿಕಲ್ಸ್, ರಾಸಾಯನಿಕ ವಸ್ತುಗಳೇನಿದೆ ಅದನ್ನು ಹೇಗೆ ಮೊಲಗಳ ಮೇಲೆ, ಇಲಿಗಳ ಮೇಲೆ, ಹ್ಯಾಮ್ಸ್ಟರ್ಸ್ಗಳ ಮೇಲೆ ಹೇಗೆ ಅದನ್ನು ಪ್ರಯೋಗ ಮಾಡಲಾಗುತ್ತೆ, ಹೇಗೆ ಅದನ್ನು ಸಾಯಿಸಲಾಗುತ್ತೆ ಅನ್ನುವಂಥ ವಿಚಾರ, ಪ್ರಯೋಗಕ್ಕೋಸ್ಕರ ನಮ್ಮ ಒಂದು ಆಳ ಆಯುಷ್ಯಗೋಸ್ಕರ ಅಥವಾ ಆರೋಗ್ಯಕ್ಕೋಸ್ಕರ ಬೇರೆ ಜೀವಿಗಳನ್ನು ಹೇಗೆ ಹಿಂಸೆ ಕೊಡಲಾಗುತ್ತೆ ಅನ್ನುವಂಥ ವಿಚಾರ ಆಗಿರಲಿ, ಸುಗಂಧ ದ್ರವ್ಯದ ಒಂದು ತಯಾರಿಕೆಗೆ ಬಲಿಯಾಗುತ್ತಿರುವ ಬಿಜ್ಜೋ ಪ್ರಾಣಿ ಅನ್ನುವಂಥ ಒಂದು ಪ್ರಾಣಿಯ ಸಂಕುಲದ ಬಗ್ಗೆ ಅವರು ಮಾಹಿತಿಯನ್ನು ಕಲೆ ನೀಡಿದ್ದಾರೆ. ಮತ್ತು ಅದಲ್ಲದೆ ಈ ನಮ್ಮ ಮಾನವನ ಒಂದು ಸ್ವಾರ್ಥತೆಯಿಂದ ಆಗುವಂತಹ ಸಮಸ್ಯೆಗಳೇನು, ಎಷ್ಟೋ ಜೀವಿಗಳು ಸಾವನ್ನಪ್ತಾ ಇದ್ದಾವೆ ಪರಿಸರ ಮಾಲಿನ್ಯದಿಂದ. ಮತ್ತು ನಮ್ಮ ಧರ್ಮದಲ್ಲೂ ಸಹ, ಬೇರೆ ಬೇರೆ ಧರ್ಮದಲ್ಲೂ ಸಹ ಪರಿಸರದ ಬಗ್ಗೆ, ಹಾಗೆ ಸ್ವಾರ್ಥದ ಬಗ್ಗೆ, ಹಾಗೆ ಮಾನವೀಯ ಗುಣಗಳ ಬಗ್ಗೆ, ಪ್ರಕೃತಿಯ ಆರಾಧನೆ ಬಗ್ಗೆ, ಪ್ರಕೃತಿಯ ಪ್ರೀತಿಯ ಬಗ್ಗೆ ಯಾಕೆ ನಾವು ಮೊದಲ ಆದ್ಯತೆಯನ್ನು ನೀಡಬೇಕು ಅನ್ನುವಂಥದ್ದನ್ನು ಎಲ್ಲ ಧರ್ಮದಲ್ಲಿರುವಂತಹ ಧರ್ಮ ಪುಸ್ತಕಗಳು ಹೇಗೆ ಹೇಳುತ್ತೆ, ಶಾಂತಿನ ಹೇಗೆ ಕಾಪಾಡಬೇಕು ಅಂತ ಹೇಳುತ್ತೆ. ಇದರ ಈ ಈ ವಿಚಾರದ ಕುರಿತಂತೆ ಅವರು ವೇದಗಳದ ವೇದಗಳ ಮೊರೆ ಹೋಗ್ತಾರೆ. ಋಗ್ವೇದದಲ್ಲಿರುವಂತಹ ಋಗ್ವೇ ಋಗ್ವೇದದ ಒಂದು ಶ್ಲೋಕಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಹೇಗೆ ನಮ್ಮ ಆಸೆಗಳನ್ನು ಕಟ್ಟುಪಾಡಿನಲ್ಲಿ ಇಟ್ಕೊಬೇಕು, ಯಾಕೆಂದರೆ ಆಸೆಗಳು ಒಂದರಂದೇ ಒಂದು ಬಯಕೆ ಆದಂತೆ ನಮಗೆ ಬೇಕು ಅಂತ ಒಂದು ಅಂಶವನ್ನು ನಾವು ತೊಗೊಂಡ ಬಳಿಕ ಅಥವಾ ಒಂದು ವಸ್ತುವನ್ನು ಗ್ರಹಿಸಿದ ಬಳಿಕ ಮತ್ತೆ ಮತ್ತೆ ಬೇಕು ಅನ್ನುವಂತಹ ಆಸೆಗಳು ಹುಟ್ಕೊಳ್ತಾ ಹೋಗುತ್ತೆ. ಅದನ್ನು ಕಂಟ್ರೋಲ್ ಮಾಡಬೇಕು. ಅದು ಕಂಟ್ರೋಲ್ ಮಾಡೋದ್ರ ಮೂಲಕ ನಾವು ಈ ರೀತಿಯಾದಂಥ ಸಮಸ್ಯೆಗಳೇನಿದೆ, ಈ ಕನ್ಸ್ಯೂಮರಿಸಮ್ ಅಂತ ನಾವು ಆಂಗ್ಲದಲ್ಲಿ ಹೇಳ್ತೀವಿ, ಅದನ್ನು ತಡೆಗಟ್ಟೋದ್ರ ಮೂಲಕ ತಕ್ಕ ಪ್ರಮಾಣದಲ್ಲಿ ನಾವು ಇತಿಮಿತಿಯಾಗಿ ಬಳಕೆ ಮಾಡುವಂಥದ್ದಾಗಿರಲಿ ವಸ್ತುಗಳನ್ನು, ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸ್ವಾರ್ಥವನ್ನು ತೊರೆಯುವುದರ ಮೂಲಕ ನಮ್ಮ ಜೀವನ ಅಷ್ಟೇ ಅಲ್ಲದೆ ಪರಿಸರವನ್ನು ನಾವು ಸಂರಕ್ಷಿಸ್ಬೋದು. ಜೊತೆಗಿರುವಂತಹ ಪ್ರಾಣಿ ವನ್ಯ ಸಂಕುಲಗಳು, ಜಲಚರಗಳನ್ನು ಸಹ ನಾವು ಸಂರಕ್ಷಣೆ ಮಾಡಬಹುದು ಅನ್ನುವಂಥ ವಿಚಾರವನ್ನೆಲ್ಲ ಸಹ ಈ ಒಂದು ಸಣ್ಣ ಪುಸ್ತಕದಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಸಂಕ್ಷಿಪ್ತವಾಗಿ ಒಂದು ಪುಸ್ತಕದ ಒಂದು ಮಾಹಿತಿನೆಲ್ಲ ನಿಮ್ಮೊಂದಿಗೆ ಹಂಚಿಕೊಂಡೆ. ಬಿಡುವಿನ ಸಮಯದಲ್ಲಿ ನೀವು ಸಹ ಈ ಒಂದು ಪುಸ್ತಕವನ್ನು ಕೊಂಡುಕೊಂಡು ಓದಿ. ಬಹಳಷ್ಟು ರೀತಿಯಾಗಿ ಇನ್ನೂ ಹಲವಾರು ಫ್ಯಾಕ್ಟ್ಸ್ ಆ್ಯಂಡ್ ಇನ್ಫಾರ್ಮೇಷನ್ಸ್ಗಳನ್ನು, ಹಲವಾರು ಮಾಹಿತಿಗಳನ್ನು ಸಂಗ್ರಹಿಸಿ ಒಂದು ಪುಸ್ತಕನ ಹೊರತಂದಿದ್ದಾರೆ. ನೀವು ಈ ಒಂದು ಪುಸ್ತಕವನ್ನು ಓದೋದ್ರ ಮೂಲಕ ಒಂದು ರಿಸರ್ಚ್ ಪುಸ್ತಕವನ್ನು ಅಥವಾ ಹಲವಾರು ಮಾಹಿತಿ ಸಂಗ್ರಹಣೆ ಮಾಡೋದಕ್ಕೆ ಇದು ಅನುಕೂಲ ಆಗುತ್ತೆ. ಅದರಲ್ಲೂ ಈ ಪ್ರಬಂಧಗಳನ್ನು ಬರೆಯೋದಕ್ಕೆ, ಪರಿಸರ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಆ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಷಣ ಮಾಡೋದಕ್ಕೆ ಎಲ್ಲದಕ್ಕೂ ಸಹ ಇದು ಒಂದು ಉಪಯೋಗಕರವಾದಂಥ ಒಂದು ಪುಸ್ತಕ, ಒಂದು ಕೈಪಿಡಿಯಾಗಿ ಇದು ಬರಲಿದೆ ಅನ್ನೋದರಲ್ಲಿ, ಇರಲಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ nimmastilla_bro youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.